ಪ್ರತಿ ಬಾರಿ ಸೆಷನ್ ನಡೆದಾಗಲೂ ಬೆಳಗಾವಿಲೂ ಸೇರಿದ್ದೀವಿ, ಬೆಂಗಳೂರಲ್ಲೂ ಸೇರಿದ್ದೀವಿ, ಹೋದ ಸರಿನೂ ಸೇರಿದ್ದೀವಿ. ಈ ಸಲ ನಮ್ಮ ಶರಣು ಕುಂದಾಪುರ ಊಟ ಕೊಡಬೇಕು ಅಂತ ಹೇಳಿದಾಗ ನಾನು ಶಿವಗಂಗಾ ಆರ್ಗನೈಸ್ ಮಾಡಿದ್ದೀವಿ, ಕರೆದಿದ್ದೀವಿ, ಬಂದಿದ್ದಾರೆ, ಊಟ ಮಾಡಿದ್ದೀವಿ, ಹಾಡು ಕೇಳಿದ್ದೀವಿ, ಹೋಗಿದ್ದೀವಿ.
ಯಾರ್ಯಾರು ಬಂದಿದ್ರು ಸರ್ ಫಸ್ಟ್ ಟೈಮ್? ಯಾರ್ಯಾರು?
ಎಲ್ಲರೂ ರೀ. ಫಸ್ಟ್ ಟೈಮಲ್ಲಿ ಒಂದು 10 ಜನ ಬಂದಿಲ್ಲ ಅಷ್ಟೇ, ಮಿಕ್ಕಿದ್ದಾರೆ ಎಲ್ಲ ಬಂದಿದ್ರು. ಮೂರು ಪಕ್ಷದವರು ಬಂದಿದ್ರು, ಜನತಾದಳ, BJP, Congress ಮೂರು ಜನ ಬಂದಿದ್ರು.
ಶಿವಗಂಗಾಗ ಹೇಳಿದ್ರು ರೊಕ್ಕದಲ್ಲಿ ಬರ್ಕೊಡ್ತೀನಿ, dkshivkumar ಶತಸಿದ್ಧ ಎರಡೂವರೆ ವರ್ಷದ
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ. ಊಟ ಮಾಡೋದಕ್ಕೂ ಅದಕ್ಕೂ ಏನು ಸಂಬಂಧ?
ಶಾಸಕರನ್ನ ಸೆಳೆಯುವಂತ ನಿಟ್ಟಲ್ಲಿ ಏನಾದ್ರು ಚರ್ಚೆ ನಡೀತಾ?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ಯೂರ್ಲಿ ಊಟ, ವೆಜ್ಜಾ ನಾನ್ ವೆಜ್ಜಾ ಕೇಳಿ, ಏನೇನಿತ್ತು ಅಂತ ಕೇಳಿ.
ಇಂಡೈರೆಕ್ಟ್ ಆಗಿ ಅಂತ ಸರ್.
ನಮ್ಮ ದುಡ್ಡಪ್ಪ, ನಮ್ಮ ದುಡ್ಡು. ರಾಜಕಾರಣ ಚರ್ಚೆ ಮಾಡದೇ ಇರ್ತೀವ ಎಲ್ಲ MLAಗಳು ಸೇರ್ಕೊಂಡಾಗ. ಆದರೆ ನೀವು ಅನ್ಕೊಳ್ತಾರ ರಾಜಕೀಯ ಅಲ್ಲ, ಪ್ಯೂರ್ಲಿ ಊಟ ಊಟ ಊಟ.
ಫಸ್ಟ್ ಟೈಮ್ ಗೆದ್ದವರು ಸರ್, ಫಸ್ಟ್ ಟೈಮ್ ಗೆದ್ದವರು ಒಂದು ಬಾರಿ, ಎರಡು ಬಾರಿ, ಎರಡು ಬಾರಿ ಒಂದ್ಸಲ ಊಟಕ್ಕೆ ಸೇರ್ಬೋದು ಸರ್. ನಾಲ್ಕೈದು ಬಾರಿ.
7ನೇ ಬಾರಿ ಅಂತ ಹೇಳಿದ್ವಲ್ಲ.
ಏನ್ ಸರ್, ಏನು ಏಳು ಬಾರಿ ಸೇರ್ತಕ್ಕಂಥ.
ಏ ಭೀಮಣ್ಣ ಬಾ, ನೀನು ಇದ್ದಲ್ಲ ಊಟದಲ್ಲಿ. ಏನಿಲ್ಲ ರೀ ಊಟ. ಈಗ ಫಸ್ಟ್ ಟೈಮ್ ಗೆದ್ದಿದೀವಲ್ಲ, ನಮಗೆ ರಾಜಕೀಯ ಅನುಭವಗಳು ಚರ್ಚೆ ಮಾಡೋದ್ರಿಂದನೇ ಬರೋದಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಏನು ಕೆಲಸ ನಡೀತದೆ, ಆ ಕ್ಷೇತ್ರ ಏನು ನಡೀತದೆ ಅನ್ನೋದು. ಊಟಕ್ಕೆ ಸಹಜ. ಊಟಕ್ಕೆ ಸೇರಿದಾಗ ನಾವೇನು ಪಿಕ್ಚರ್ ಆಕ್ಟರ್ಗಳ, ಯಾವ ಫಿಲಮ್ ಕಾಲ್ ಶೀಟ್ ಕೊಟ್ಟೆ ಅಂತ ಕೇಳೋಕ್ಕೆ, ಇಲ್ಲ ಸ್ವಾಮೀಜಿಗಳ ಬೇರೆ ಏನಾರ ಮಾತಾಡೋದಕ್ಕೆ. ನಾವು ರಾಜಕಾರಣಿಗಳು, ಜಸ್ಟ್ ಊಟ ಮಾಡ್ತೀವಿ, ಮಾತಾಡ್ತೀವಿ, ಬರ್ತೀವಿ. ಇದು ಫಸ್ಟ್ ಟೈಮ್ ಅಲ್ಲ. ಹೋದ್ ಸರಿ ನಾನು ಊಟ ಕೊಟ್ಟಲ್ಲಿ ನೀವೇ ಕ್ಯಾಮ್ರಾನು ಹಿಡ್ಕೊಂಡ್ ಬಂದಿದ್ರಲ್ಲ, ನಾವೇನು ಏನು ಮಾತಾಡ್ದು?
ಅಲ್ಲ, ಈಗ ಕೆಲ ದಿನಗಳ ಹಿಂದೆ ವಿನಯ್ ಕುಲಕರ್ಣಿ ಅವರ ನಿವಾಸದಲ್ಲಿ ಎಲ್ಲರೂ ಸಭೆ ಸೇರಿದ್ರು. ಅದಾದ ಬಳಿಕ
ಸಭೆಯಲ್ಲ ರೀ, ಅವರು ಊಟಕ್ಕೆ ನನ್ನೂ ಕರೆದಿದ್ರು ಊಟಕ್ಕೆ. ಅವತ್ತು ನಾನು ನಮ್ಮ ಮಂಡ್ಯಾಗ ಹೋಗ್ಬೇಕಾಗಿದ್ದರಿಂದ ಹೋಗ್ಲಿಲ್ಲ. ಅದು ಊಟಕ್ಕೆ.
ಸರ್, ಈಗ ರಾಜ್ಯದಲ್ಲಿ ಒಂದು ಅಹಿಂದ ಸಮೀಕರಣ ತರ ಒಕ್ಕಲಿಗ ಲಿಂಗಾಯತ ಶಾಸಕರ ಸಮೀಕರಣ ಆಗ್ತಾ ಇದೆ ಅನ್ನೋದು ಒಂದು ಮಾತಿದೆ ಸರ್. ತಾವೇನ್ ಹೇಳ್ತೀರಿ? ಈಗ ನೀವು ಒಕ್ಕಲಿಗರು, ಶಿವಗಂಗಾ ಬಸವರಾಜು ಲಿಂಗಾಯತ್, ಹೀಗಾಗಿ ಈ ಪ್ರಬಲ ಸಮೀಕರಣ ರಾಜಕೀಯವಾಗಿ ಒಂದು ಶಕ್ತಿ ತುಂಬುತ್ತಾ ಪಕ್ಷಾತೀತವಾಗಿ?
ಇನ್ಮೇಲೆ ಇದು ಸ್ವಲ್ಪ ಏನೋ ನೀವು ಕರೆಕ್ಟಾಗಿ ಹೇಳ್ಕೊಡ್ತಾ ಇದ್ರೆ ನಿಮ್ಮನ್ನ ಸಲಹೆನೂ ತಗೊಂಡು ನೆಕ್ಸ್ಟ್ ಊಟ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಇದೆಲ್ಲ ಕೇಳ್ಕೋಬೇಕು. ನಾವು ಸೇರಿರೋದು ಪ್ಯೂರ್ ಊಟ. ಊಟದಲ್ಲಿ ಒಳ್ಳೆ ಬಿರಿಯಾನಿ ಇತ್ತು. ನಮ್ಮ ರಾಮನಗರದ MLA fruit ತಂದು ಕೊಟ್ಟಿದ್ರು, ಅದನ್ನ ಹೇಳಿ. ನಮ್ಮ ವಿಜೇಂದ್ರಣ್ಣ ಬಂದಿದ್ರು, ಒಂದು 2 ಅವರ್ ಇದ್ರು.
ಅದೆಲ್ಲ ಆಮೇಲೆ.
ಈ ಥರ ಕೇಳಿ. ಅದು ಬಿಟ್ಬಿಟ್ಟು ಈ ಬೇರೆ ರಾಜಕೀಯ ಮಾತಾಡ್ರೆ ಅದು ಮಾಡಿದ್ರೆ, ಫಸ್ಟ್ ಟೈಮ್ ಆದ್ರೂ ನಾವು ಯಾರ್ಯಾರು ಇದ್ವಿ, ಊಟ ಮಾಡಿದ್ವಿ, ಎದ್ದು ಬಂದ್ವಿ. ಅವರು ಫಸ್ಟ್ ಟೈಮರ್ ಅಲ್ಲೇನ್ರಿ?